ಕೃಪೆ ಎಂಬುದು ನಾವು ಅರ್ಹರಾಗಿದ್ದೇವೆ ಎಂಬ ಕಾರಣಕ್ಕೆ ನಮಗೆ ದೊರೆಯುವುದೇ ಅಲ್ಲ. ಬದಲಾಗಿ ಕೃಪೆ ಎಂದರೆ ನಾವು ಯಾವುದೇ ಪಾತ್ರತೆ ಇಲ್ಲದಿದ್ದರೂ ಸಹ ದೇವರಿಂದ ಉಚಿತವಾಗಿ ನಮಗೆ ದೊರೆಯುವ ವರವಾಗಿದೆ. ನಾವು ರಕ್ಷಿಸಲ್ಪಟ್ಟಿದ್ದೇವೆ ಎಂಬ ಸತ್ಯವೇ ದೇವರ ಕೃಪೆಗೆ ಅತ್ಯಂತ ದೊಡ್ಡ ಸಾಕ್ಷಿಯಾಗಿದೆ. ನಮ್ಮನ್ನು ರಕ್ಷಿಸಲು ದೇವರು ನಮ್ಮಲ್ಲಿ ಯಾವ ಒಳ್ಳೆಯದನ್ನು ನೋಡಿರಬಹುದು ಎಂದು ಯೋಚಿಸಿ.
ರಕ್ಷಿಸಲು, ಸಹಾಯ ಮಾಡಲು ಮತ್ತು ಹೀಗೆ ಮುಂದುವರೆಯಲು ನಮ್ಮನ್ನು ಮತ್ತು ಎಂದೆಂದಿಗೂ. ಕೀರ್ತನೆ ಐವತ್ತೆರಡು ಅಷ್ಟಮ ವಚನ. ಈ ಕೀರ್ತನೆಯಲ್ಲಿ ದಾವೀದನು ಸುಳ್ಳು ಮತ್ತು ಕೆಟ್ಟತನದಲ್ಲಿ ನಂಬಿಕೆ ಇಟ್ಟು ಬದುಕುವವರ ಬಗ್ಗೆ ಉಲ್ಲೇಖಿಸುತ್ತಾನೆ. ಅಂಥ ಜನರ ಜೀವನಗಳು ಉಳಿಯೋದಿಲ್ಲ ಎಂದು ಅವರು ದೃಢವಾಗಿ ಘೋಷಿಸ್ತಾರೆ ಮತ್ತು ದೇವರು ನಿಗದಿತ ಸಮಯದಲ್ಲಿ ಅವರನ್ನು ನಾಶ ಮಾಡುವನು. ಈ ಲೋಕದಲ್ಲಿ ಸುಳ್ಳು ಮತ್ತು ಕೆಟ್ಟತನದಲ್ಲಿ ಮಾತ್ರ ನಂಬಿಕೆ ಇಟ್ಟು ಬದುಕಬಹುದು ಎಂದು ನಂಬುವವರಿದ್ದಾರೆ. ಅವರಿಗೆ ದೇವರ ಭಯವಿಲ್ಲ, ಧರ್ಮವನ್ನು ಅವರು ದ್ವೇಷಿಸ್ತಾರೆ. ತಾತ್ಕಾಲಿಕ ಐಶ್ವರ್ಯದಲ್ಲಿ ನಂಬಿಕೆ ಇಟ್ಟು ಅದನ್ನೇ ತಮ್ಮ ಶಕ್ತಿ ಎಂದು ಭಾವಿಸ್ತಾರೆ. ಅದೇ ಸಮಯದಲ್ಲಿ ದಾವೀದನು ತನ್ನ ನಂಬಿಕೆಯನ್ನು ಮಾನವನಲ್ಲಿಯೂ ಅಥವಾ ಪರಿಸ್ಥಿತಿಗಳಲ್ಲಿಯೂ ಇರಿಸದೆ ದೇವರ ಕೃಪೆಯಲ್ಲಿಯೇ ಇಟ್ಟುಕೊಂಡಿದ್ದಾನೆ ಮತ್ತು ಆ ಕೃಪೆಯಲ್ಲಿ ಎಂದೆಂದಿಗೂ ನಂಬಿಕೆ ಇಟ್ಟು ಬದುಕುತ್ತಿದ್ದಾನೆ ಎಂದು ಸಾಕ್ಷ್ಯಪಡಿಸುತ್ತಾನೆ. ತನ್ನ ಜೀವನದಾದ್ಯಂತ ದೇವರ ಕೃಪೆಯಲ್ಲಿಯೇ ಸಂಪೂರ್ಣವಾಗಿ ಅವಲಂಬಿತನಾಗಿ ಬದುಕಿದ್ದನು. ಅದಕ್ಕಾಗಿ ಅವನು ಧೈರ್ಯವಾಗಿ ಹೇಳ್ತಾನೆ, ನಿನ್ನ ಕೃಪೆ ನನ್ನ ಕಣ್ಣೆದುರಲ್ಲಿದೆ. ದೇವರು ತನ್ನಿಂದ ತನ್ನ ಕೃಪೆಯನ್ನು ಎಂದಿಗೂ ಹಿಂಪಡೆಯಲಿಲ್ಲ ಎಂಬುದು ದಾವೀದನ ದೃಢ ಅನುಭವವಾಗಿತ್ತು. ಆದ್ರಿಂದ ಅವನು ಹೇಳ್ತಾನೆ, ನಿಶ್ಚಯವಾಗಿ ಒಳ್ಳೆಯತನ ಮತ್ತು ಕರುಣೆ ನನ್ನನ್ನು ಅನುಸರಿಸ್ತವೆ ನನ್ನ ಜೀವನದ ಎಲ್ಲ ದಿನಗಾಲಿಯ. ಕೃಪೆ ಅಂದ್ರೆ ನಾವು ಯೋಗ್ಯರಾಗಿಲ್ಲದಕ್ಕಾಗಿ ನಮಗೆ ದೊರಕುವುದೇನಲ್ಲ, ಬದಲಾಗಿ ನಾವು ಯಾವುದೇ ಪಾತ್ರತೆ ಇಲ್ಲದಿದ್ರೂ ಸಹ ದೇವರು ಉಚಿತವಾಗಿ ನೀಡುವುದು ಕೃಪೆ. ನಾವು ರಕ್ಷಿಸಲ್ಪಟ್ಟಿದ್ದೇ ದೇವರ ಕೃಪೆಗೆ ಅತ್ಯಂತ ದೊಡ್ಡ ಸಾಕ್ಷಿಯಾಗಿದೆ. ನಮ್ಮನ್ನು ರಕ್ಷಿಸಲು ದೇವರು ನಮ್ಮೊಳಗೆ ಯಾವ ಒಳ್ಳೆಯದನ್ನು ಕಂಡಿರಬಹುದು ಎಂದು ಯೋಚಿಸಿ. ನಮ್ಮೊಳಗೆ ಹೇಳಿಕೊಳ್ಳುವಂತಹ ಒಳ್ಳೆಯತನವೇ ಇಲ್ಲ, ಪ್ರಶಂಸೆಗೆ ಅರ್ಹವಾದುದೇ ಇಲ್ಲ. ಆದರೂ ಸಹ ದೇವರು ತನ್ನ ಅಪಾರವಾದ ಕೃಪೆಯಿಂದ ನಮ್ಮನ್ನು ರಕ್ಷಿಸಿದ್ದಾರೆ. ಅದಕ್ಕಾಗಿಯೇ ದಾವೀದನು ನಾನು ದೇವರ ಕೃಪೆಯ ಮೇಲೆ ಸದಾ ಸದಾಕಾಲವೂ ಭರವಸೆ ಇಡ್ತೇನೆ ಎಂದು ಹೇಳ್ತಾನೆ. ನಾವು ದೇವರ ಕೃಪೆಯನ್ನ ಬಿಟ್ಟು ಬಿಟ್ರೆ ಅಥವಾ ಮರೆತು ಹೋದರೆ ಮೊದಲ ಪರಿಣಾಮವೆಂದರೆ ನಮ್ಮೊಳಗೆ ಹೆಮ್ಮೆಯು ಬೆಳೆಯಲು ಪ್ರಾರಂಭವಾಗುತ್ತದೆ. ಬೈಬಲ್ ಸ್ಪಷ್ಟವಾಗಿ ಹೇಳ್ತದೆ, ದೇವರು ಹೆಮ್ಮೆಯವರಿಗೆ ವಿರೋಧಿಯಾಗಿದ್ದಾನೆ ಎಂದು. ದೇವರ ಕೃಪೆಯನ್ನು ಮರೆತು ಹೋದ ವ್ಯಕ್ತಿ ನಿಧಾನವಾಗಿ ಇತರರನ್ನು ತೀರ್ಮಾನಿಸುವವನಾಗಿ ಮಾರ್ಪಡ್ತಾನೆ. ತಾನು ಮಾಡಿದ ತಪ್ಪುಗಳನ್ನು ಪರಿಶೀಲಿಸುವ ಬದಲು ಎಲ್ಲ ತಪ್ಪುಗಳಿಗೂ ಇತರರನ್ನು ಹೊಣೆಗಾರನಾಗಿಸುತ್ತಾನೆ. ಅಂತಹ ವ್ಯಕ್ತಿಗೆ ತನ್ನದೇ ತಪ್ಪುಗಳು ಎಂದಿಗೂ ಗೊತ್ತಾಗುವುದಿಲ್ಲ. ತಾನೂ ಬದಲಾವಣೆಗೊಳ್ಳಬೇಕಾದ ಕ್ಷೇತ್ರಗಳಲ್ಲಿಯೂ ಸಹ ಅವನು ತಾನೇ ಧರ್ಮಾತ್ಮನೆಂದು ಭಾವಿಸ್ತಾನೆ. ಕೊನೆಯಲ್ಲಿ ಅವನು ತನ್ನದೇ ಕಾರ್ಯಗಳನ್ನು ದೇವರಿಗಿಂತ ಮೇಲಾಗಿ ಎತ್ತಿ ಹಿಡಿಯುವ ಸ್ವಯಂ ಮಹಿಮೆ ಸ್ಥಿತಿಗೆ ಬೀಳುತ್ತಾನೆ. ಕೃಪೆಯನ್ನು ಮರ್ತೋದ ವ್ಯಕ್ತಿಯ ಜೀವನದಲ್ಲಿ ಇದು ಅತ್ಯಂತ ದೊಡ್ಡ ಅಪಾಯ. ನಮ್ಮ ಜೀವನವೋ ಎಂದು ದೇವರ ಕೃಪೆಯ ಮೇಲೆ ಅವಲಂಬಿತವಾಗಿದೆಯೇ. ಯಾವವರು ಅವನನ್ನು ಭಯಪಡುವರು, ಅವನ ಕೃಪೆಯ ಮೇಲೆ ನಿರೀಕ್ಷೆ ಇಡುವರು, ಅವರಲ್ಲಿಯೇ ಕರ್ತನು ಸಂತೋಷಪಡುತ್ತಾನೆ. ಕೀರ್ತನೆ ನೂರ ನಲವತ್ತೇಳು ವಚನ ಒಂದು. ಪ್ರಭು ಯೇಸು ಕ್ರಿಸ್ತನ ಕೃಪೆ, ತಂದೆಯ ಪ್ರೀತಿ ಮತ್ತು ಪರಿಶುದ್ಧ ಆತ್ಮನ ಸಂಗಡಿಕೆ ನಿಮ್ಮೊಡನೆ ಇರಲಿ. ಅವನ್.